ನಮ್ಮ ಅಜ್ಜಿಗೆ ಮತ್ತೆ ನಮ್ಮ ತಾತಂಗೆ ಮತ್ತೆ ಮದ್ವೆ ಆಗುತ್ತೆ. ಹೇಳ ಹಂಗೆ.
Hemant ಕಟಿಂಗ್ ಕಟ್ ಮಾಡ್ಬಿಟ್ಟು ಗೊತ್ತಿಲ್ಲ ಅವ್ನಿಗೆ.
ಓಕೆ, ಸೊ ಹೆಂಗ್ ಬರ್ತಾವ ಅವನು?
ಅವ್ನು ಬರ್ತಾನೆ, ಗಡೇಶ್ ಬರ್ತಾನೆ, ಗಾಡಿ ಮೇಲೆ ಕುತ್ಕೊಂತಾನೆ, ಕರ್ಕೊಂಡೋಗಿ ನಿಲ್ಸ್ಬಿಟ್ಟು ಬರ್ತಾನೆ.
ಈ ನಾಯಿ ಮುಂದೆನಾ?
ನಾನು ನೋಡಿ
Hemant is also here, Seena is also here, I am also here. But reason is don't know for Hemant.
Cutting
ಏನ್ ಕಟಿಂಗ್
ಮಾಡ್ಸಲೇ ಬೇಡ ಅಷ್ಟೇ.
ಅಯ್ಯೋ ಬೇಡಪ್ಪ, ಲಾಸ್ಟ್ ಟೈಮ್ ಆಗಿರೋದು ಬೇಡ ನಂಗೆ. ನಾನು ನೆಕ್ಸ್ಟ್ ಟೈಮ್
ಲಾಸ್ಟ್ ಟೈಮ್ ಆಗಿರೋದು ಇಯರ್ಸ್ ಆಗೋ, ಇನ್ ಯಾವಾಗ ಸ್ಕೂಲಲ್ಲಿ ಇದ್ದಾಗ. ಹೇಮಂತ್ಗೆ ಇನ್ನೂ ಸ್ವಲ್ಪ ಟ್ರಸ್ಟ್ ಇಶ್ಯೂಸ್ ಇದೆ.
ನೀನ್ ಕಟಿಂಗ್ ಮಾಡಕ್ ಕೂದ್ಲಿಲ್ಲ.
ಬಿಫೋರು ಮತ್ತೆ.
ಏನಾಯ್ತು ಅಂದ್ರೆ ಹೆಂಗೆ ಎಲ್ಲ ಕಟಿಂಗ್ ಮಾಡ್ಸಿರೋದು?
ಗೈಸ್, welcome back to ಹೊಸ ವಿಡಿಯೋ. ಈ ವಿಡಿಯೋಲಿ ಏನ್ ಸ್ಪೆಷಲ್ ಅಂದ್ರೆ ಶ್ರಾವಣ ಮುಗೀತು, ಒಳಗಿರೋ ರಾವಣ ಹೊರಗಡೆ ಬರೋ ಟೈಮ್ ಬಂತು. ಸೊ ಅದಕ್ಕೆ ಬೆಳಗ್ಗೆನೆ ಎದ್ಬಿಟ್ಟು, ಬೆಳಗ್ಗೆ ಅಂದ್ರೆ ಎಷ್ಟು ಗೊತ್ತಾ ಟೈಮ್ ಇವಾಗ ಬಿಡಿ, ಸ್ವಲ್ಪ ಲೇಟಾಗಿ ಎದ್ಬಿಟ್ಟು ಇವಾಗ ಊಟ ಮಾಡ್ತೀವಿ. ನಾಷ್ಟ ಕಮ್ ಊಟ ಎರಡು ಒಂದೇ, ನಾಷ್ಟ ಕಮ್ ಊಟ ಮಾಡೋಕ್ಕೆ ಅಂತ ಹೋಗ್ತಾ ಇದೀವಿ. ಈ ಕಡೆ SP ಚಪ್ಪಲಿ ಫುಲ್ ಹಳೇದಾಗ್ಬಿಟ್ಟೈತೆ. ಮತ್ತೆ ಆ ಕಡೆ ನೆನ್ನೆ ಬೋಣಿ ಮಾಡ್ಬಿಟ್ಟು ಮೊದಲನೇ ಬೋಣಿ ಮಾಡ್ತಕೊಂಡ್ರು ಚಪ್ಪಲಿ, ಅದು ಕ್ರಾಕ್ಸ್. ಓ ನೋಡು, ಇಟ್ ಮಾಡ್ತಾವೆ ಈ ಕಡೆ. ಯಾರು ತಗೊಂಡು ಬರ್ತೀನಿ ಕಣ ನಿಂಗು, don't worry, on my coming you will get something. Guys, ಈ ಕಡೆ ಮೊದಲನೇ ಇಶ್ಯೂ ಏನು ಅಂದರೆ ನನ್ನ ಗಾಡಿ ಪಂಚರ್, ಸೊ ನನ್ನ ಗಾಡಿ ಟೈರ್ ಪಂಚರ್ ಆಗ್ಬಿಟ್ಟೈತೆ.
ಇಡೀ ಬ್ರೋ ಲಾಗ್ ನೀನು
ಹಾಂ, ಇನ್ನೆಂತ ಮಾಡಲಿ, ಬನ್ನಿ ಮಾಡೋಣ ನಮ್ದು ಜೊತೆಲೆ. ಪಾಪ ನಮ್ಮ ಥರನೇ ಖಾಲಿ ಬಿದ್ದಿರ್ಬೇಕು, ಏನೋ ಒಂದು ಕಮೆಂಟ್ ಹಾಕೊಂಡು ಐತವ್ರೆ. ನಾವು ಅದನ್ನ ಕೇರ್ಫುಲ್ ಆಗಿ ತಗೊಂಡ್ರೆ ಸೀರಿಯಸ್ ಆಗೋದು, ನಾವೆಲ್ಲ ಕೇರ್ಲೆಸ್ ಆಗಿ ತಗೊಂಡು ಸೀರಿಯಸ್ ಆಗೋದು. ನಾನು ಈ ವಿಡಿಯೋ ಎಡಿಟ್ ಮಾಡ್ಕೊಂಡು ಬರ್ತಾ ಇದ್ದೆ, ನಮ್ಮ ಅಣ್ಣ ಒಬ್ಬನೇ ತೊಳ್ಕೊಂಡು ಸೀದಾ ಗ್ಯಾರೇಜಿಗೆ ಹೋಗಿದ್ದ. ಕೇಳೋ ಸೆಂಟ್ರಲ್ಲಿ ತಳ್ಳು ಬಾರ ಗಾಡಿ ಹೇಳ್ಕೊಳ್ಳ ಅಂದ್ಬಿಟ್ಟು, ನಾನು ನಿಮ್ಮ ರೀಸನ್ ಹೇಳ್ಬಿಟ್ಟು ವಿಡಿಯೋ ಎಡಿಟ್ ಮಾಡಿ ಜನರಿಗೆ ತೋರಿಸ್ಬೇಕು, ಟೈಮ್ ಆಗ್ತೈತೆ ಹಂಗೆ ಹಿಂಗೆ ಅಂತ ಹೇಳಿ ನಮ್ಮ ಅಣ್ಣನ ಕೇಳೋ ಕೆಲಸ ಮಾಡಿಸ್ಬಿಟ್ಟೆ. ನೋಡಿ ಗೈಸ್, ಪಂಚರು ಅದು ಹೆಂಗಾಗೋಯ್ತೋ ಗೊತ್ತಿಲ್ಲ, ರಾತ್ರಿ ಆ ರೋಡಲ್ಲಿ ಹೋಗಿ ಬಂದಿದ್ದಕ್ಕೆ ಆಗೈತೆ ಅನ್ಸೈತೆ. ಅಲ್ಲ, ಬಿದ್ರಳ್ಳಿ ಮೇಲೆ ಹೋಗಿತ್ತಾ?
ಏನೋ ಇಲ್ಲ ಆಡಿತ್ತು ಬಿಸಾಕತ್ತಲ್ಲ
ಆಣಿ ಇತ್ತ? ಅದೇ ಯಾವ ರೋಡಲ್ಲಿ ಹೋದಾಗ ಆಗಿದ್ದು ಅಂತ.
ಯಾರು
ಒಂದು ಆಣಿ ಇತ್ತಂತೆ, ಇಲ್ಲೇ ಬಿಸಾಕಿದ್ರಂತೆ. It's okay, continue ಮಾಡೋಣ, ಸುಮ್ಮನೆ ಯಾಕೆ ಟೈಮ್ ಡ್ರ್ಯಾಗ್ ಮಾಡೋದು. ಗೈಸ್, ಸೊ ಫೈನಲಿ ಗಾಡಿ ಎಲ್ಲ ರೆಡಿ ಆಗದೆ, ಈಗ ಹೋಗ್ಬಿಟ್ಟು ಬ್ಯಾಟಿಂಗ್ ಮಾಡೋದೆ. ಸಾರಿ,
ಆಟೋ ಡ್ರೈವರು
ವಿಡಿಯೋ ಆನ್ ಏನಂದ, ವಿಡಿಯೋ ಆನ್ ಮಾಡ್ಬಿಟ್ರೆ ಸಾಕಪ್ಪ, ಮಾತುಗಳು ಹಂಗೆ ನಿಂತೋಗ್ಬಿಡ್ತವೆ. ಏನ್ ಇಳಿಸ್ಬೇಕಾ?
ನಿನ್ ಫೋನ್ ಇರ್ತಲೆ ಅವ್ರು ಸಂಧ್ಯಾ ಮಾಡಿರೋ ವಿಡಿಯೋ ನೋಡ್ತಾ ಇದ್ದೆ ಎಲ್ಲ.
ಏ ತುಂಬಾ ದಿವಸ ಆದ್ಮೇಲೆ ಇವತ್ತು ಸ್ಪೆಷಲ್ ಈ ಕಡೆ mutton leg soup, idli. Guys, ತುಂಬ ದಿವಸ ಆಗಿತ್ತು ಮಗನ್ ಹೆವಿಯಾಗಿ ಬ್ಯಾಟಿಂಗ್ ಮಾಡಿದ್ವಿ. ಮೂಗಲ್ಲಿ ಕಣ್ಣಲ್ಲಿ ಎಲ್ಲ ಸುರಿತಾ ಇತ್ತು. ತಿನ್ಬೇಕಾದ್ರೆ ಮೈಯಲ್ಲಿ ಬಿಸಿ ಆಗ್ತಾಯಿತ್ತು.
ನಾನು ಲಿಮಿಟೆಡ್ ಆಗೈತೆ.
ಇಲ್ಲ, ನಮ್ಮ ಅಣ್ಣಂಗೂ ಬರ್ತಾಯಿತ್ತು, ಅವ್ನು ಹೇಳ್ಕೊತಾ ಇಲ್ಲ ಅಷ್ಟೇ. ಸೊ ಇವಾಗ ನಾವು ಇಲ್ಲಿಂದ ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೇಕು ಅಂದರೆ ನಾನು ಬನಶಂಕರಿಗೆ ಹೋಗ್ಬೇಕು. ಅದಕ್ಕೆ ಮುಂಚೆ ರಾಮತ್ ನಗರ್ ಹೋಗ್ಬೇಕು, ಅದಕ್ಕೆ ಮುಂಚೆ ನಾವು ಮನೆಗೆ ಹೋಗ್ಬೇಕು. ಹೋಗೋಣ
ಯಾವ ಇವು ಇವೆಲ್ಲ?
ಗೈಸ್. ಹೆಂಗೈತೆ ನೋಡಿ ಸೀನರಿ ಇಲ್ಲಿ.
ಸೀನರಿ ಮಾಡೋ ಶೂಟ್ ಮಾಡೋಣ, ನೀವು ಇವೆಲ್ಲ ತೋರಿಸ್ತಿರಪ್ಪ.
ಈ ಸೀನರಿಲಿ ಒಂದು ಶೂಟ್ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಇದೆ. ಅದು ಯಾವಾಗ ಎಕ್ಸಿಕ್ಯೂಟ್ ಆಗುತ್ತೋ ಗೊತ್ತಿಲ್ಲ. ನಾ ಇದನ್ನು ಹೊರಟು ಅದು ಆರ್ಚ್ ಅಂತ ಅನ್ಕೊಂಡಿದ್ದೆ, ಆದರೆ ಇದು ಪರ್ಪಸ್ ಬೇರೆ ಇದೆ, ದೇವಸ್ಥಾನಕ್ಕೆ ಅಂತ ಇರೋದದು. ಈ ಜಾಗ ಮೊದಲು ಹಿಂಗಿರಲಿಲ್ಲ ಗೈಸ್. ಮೊದಲೆಲ್ಲ ಫುಲ್ಲು ನೆಲ ಖಾಲಿ ಖಾಲಿ ಇರ್ತಾಯಿತ್ತು. ಒಂದು ರೀಲಲ್ಲಿ ನಾನು ಇನ್ಸ್ಟಾಗ್ರಾಮ್ ಮಿನಿ ವ್ಲಾಗಲ್ಲಿ ಹಾಕಿದ್ದೆ, ಒಂದು ಎಲ್ಲ ಖಾಲಿ ಆಗ್ತೈತೆ ಅಂದ್ಬಿಟ್ಟು. ನೋಡೋ ಟೈಮಿಗೆ ಮಳೆ ಬಂದ್ಬಿಟ್ಟೆಲ್ಲ ನೀರು ತುಂಬ್ಕೊಂಬಿಟ್ಟೈತಿ ಈ ಜಾಗ ಅಂತ ಅನಿಸುತ್ತೆ. ಆದರೆ ಇಲ್ಲಿರೋ ಹುಳಗಳನ್ನ ನೋಡ್ತಾ ಇದ್ರೆ ಯಾಕೋ ಮನ್ಸಾಗ್ತಾ ಇಲ್ಲ.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ. ಶೇಕ್ ಆಗ್ಬಿಟ್ಟೆ ನಾನು. ನನಗೆ ಏನು ಕಣ್ಣೇ ಮಂಜಾಗ್ಬಿಡ್ತು.
ಗೈಸ್, ಇದರಲ್ಲಿ 3 ಬಿರಿಯಾನಿ 1 ಕುಷ್ಕ ಇದೆ. ಇವಾಗ ಇದರಲ್ಲಿ ಕುಷ್ಕ ಯಾವುದು ಬಿರಿಯಾನಿ ಯಾವುದು ಅಂತ ಹೆಂಗೆ ಕಂಡು ಹಿಡಿಯೋದು ಗೊತ್ತಾ? ಗೊತ್ತಾ ಹೆಂಗೆ ಕಂಡು ಹಿಡಿದ್ಯಾ? ಸೈಜು ಇದು ಸ್ವಲ್ಪ ಚಿಕ್ಕದಾಗದೆ, ಇದೇ ಕುಷ್ಕ ಇರಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ನೋಡೋಣ ಇನ್ನೇ ನಡೆಯುತ್ತಲ್ಲ. ಇವಾಗ ಈ ಥರ ನೋಡಿದ್ರೆ ಇದು ನಿಮಗೂ ಕನ್ಫ್ಯೂಸಿಂಗ್ ಆಗಿ ಕಾಣಿಸುತ್ತೆ, ಆದರೆ ಇದೇ ಕುಷ್ಕ ಅಂತ ನನ್ಗನ್ಸ್ತಿದೆ ಗೈಸ್. ಆ್ಯಸ್ ಥಾಟ್, ಇವಾಗ ನಾನು ಯಾವುದು ಕುಷ್ಕ ಅಂದಿದ್ರೆ ಅದನ್ನೇ ಕುಷ್ಕ ಆಗ್ಬಿಟ್ಟಿದೆ. ಇದರಲ್ಲಿ ಇವನು ಒಂದು ಪೀಸ್ ತಗೊಂಡು ಈ ಚೆನ್ನಾಗಿ ಹಾಕ್ಬೇಕು. ಅಲ್ಲಿದೆ ನೋಡಿ ನಾಯಿ, ಅದು ಆಗ್ತಿದ್ದಂಗೆ ಎದ್ದು ಬಂದ್ಬಿಡ್ತಾನೆ.
ನಮಸ್ಕಾರ ಸರ್.
ಹೇಳೋದ್ನಲ್ಲ, ಹಾಕಿದ ತಕ್ಷಣ ಬಂದ್ಬಿಡ್ತಾನೆ. ಯಾಕೆ ತಿನ್ನೋಕೆ ಯೋಚನೆ ಮಾಡ್ತಾವನೆ? ತಿನ್ನೋಕೆ ಯೋಚನೆ ಮಾಡ್ತಾವಳೆ. ಪೀಸ್ ಒಂದೇ ಒಂದು ಐತೆ ಅಂತ ಬೇಜಾರಾಗ್ಬಿಟ್ಟವಳೆ. ಅವಳು ತಿಂತಾಳೆ ತಿಂತಾಳೆ. ಅವತ್ತೆಲ್ಲ ಪಾಪ ಅಷ್ಟನ್ನೆಲ್ಲ ಕಷ್ಟಪಟ್ಟು ರೆಡಿ ಮಾಡಿದ್ವಿ, ಮತ್ತೆ ಕಿತ್ತಾಕೊಂಬಿಟ್ಟವಳೆ. ಆ್ಯಕ್ಚುಲಿ ಇದು ಎರಡನೇ ರೌಂಡು. ಒಂದ್ಸರಿ ಕಿತ್ತಾದ್ಮೇಲೆ ಮತ್ತೆ ಇನ್ನೊಂದು ಚೀಲಕ್ಕೆ ಹಾಕ್ಬಿಟ್ಟು ರೆಡಿ ಮಾಡಿಸಿರೋದು. ಇವಾಗ ಇದು ಕೂಡ ಔಟು. ಇವಾಗ ನಿಮ್ಮೆಲ್ಲರೂ ಕಣ್ಮುಂದೆ ನಮ್ಮಣ್ಣ ಗಾಡಿನ ಹೇಗೆ ಸ್ಪಿನ್ ಮಾಡ್ತಾನೆ ಅಂತ ನೋಡಿ. ಕಮಾನ್ ಕಮಾನ್ ಕಮಾನ್, ಕರೆಕ್ಟಾಗಿ ಸ್ಪಿನ್ ಮಾಡ್ಬೇಕು, ಇಲ್ಲಾಂದ್ರೆ ಅಜೀಬ ಆಗ್ಬಿಡುತ್ತೆ. ಅಯ್ಯೋ, ಸರಿ ಸರಿ ಬಾ, ಮತ್ತೆ ರೀಟೇಕ್. Once more, once more. Guys, ಇವಾಗ ನಮ್ಮ ಮತ್ತೊಮ್ಮೆ ನಮ್ಮ ಅಣ್ಣ ಹೇಗೆ ಒಂದು ಗಾಡಿನ ಸ್ಪಿನ್ ಮಾಡ್ತಾನೆ ಅಂತ ನೋಡಿ ಗೈಸ್. ಕಮಾನ್, ಡ್ರಿಫ್ಟ್ ಸ್ಪಿನ್ ಇದು ಯಾವುದೋ ಒಂದು. ಗೈಸ್, ಇವಾಗ ನನಗೊಂದು ಚಿಕ್ಕ ಮೀಟಿಂಗ್ ಇದೆ, ಅದಕ್ಕೆ ಫಸ್ಟು ರಾಮರಾಜ ನಗರ, ಆಮೇಲೆ ಬನಶಂಕರಿ ಕಡೆ ಹೋಗಬೇಕು. ಬರೋಷ್ಟು ಎಷ್ಟೊತ್ತಾಗುತ್ತಾ ನೋಡೋಣ, ಅದಾದಮೇಲೆ ಇವಾಗನ ಕಂಟಿನ್ಯೂ ಮಾಡೋಣ. ಹಂಗಿದೆ ನೋಡಿ ಗೈಸ್, ನೋಡಿದ್ದು ಒಂದು ಕ್ಯಾಮ್ರಾ ಹಿಡ್ಸಿಲ್ಲ ಅಂದ್ರೆ ಅನ್ಕಂಡೆ ಅನ್ಕಂಡೆ ಇವಾಗೇನು ಆಯ್ತದೆ ಅಂತ ಅನ್ಕಂಡೆ. ಸೇಫ್ಟಿಗೆ ಏನಾಗಿಲ್ಲ. ಹೋಗಿ ಬರೋ ಕೆಲಸ ಎಲ್ಲ ಆಯಿತು. ಬನಶಂಕರಿ ಹೋಗಿ ಬರ್ಲಿಕ್ಕಾಗಿಲ್ಲ. ಮಗನ ಆ ಕಡೆ ಬಾಯ್ಸ್ ಅಡ್ಡ ಬಟ್ಟೆ ಅಂಗಡಿಗೆ ಇವತ್ತು ಸ್ವಲ್ಪ ರಶ್ ಇರ್ತದೆ, ಅದನ್ನು ನೋಡೋಕ್ಕಾದ್ರೂ ಹೋಗಬೇಕು. ಅದಕ್ಕಿನ್ನೂ ಟೈಮ್ ಸಿಗ್ತಾ ಇಲ್ಲ. ಅದು ಬಿಟ್ಟರೆ ಇಲ್ಲಿ ನೋಡಬೇಕು, ನಾಯಿ ಮರಿ ಎಷ್ಟು ಕ್ಯೂಟ್ ಆಗದೆ. ಅದರ ಪ್ರಾಬ್ಲಮ್ ಏನು ಅಂದರೆ ರೋಡಲ್ಲಿ ಬಿತ್ಕೊಂಡದೆ, ಹತ್ತಿಸ್ಕೊಂಡೋದ್ರೆ ಹೋಗ್ಬಿಡ್ತಾಯಿದ್ರು. ಈ ಜಾಗದಲ್ಲಿ ಒಬ್ಬ ಬಿತ್ಕೊಂಡಿದ್ದ, ಈ ಕಡ್ಡಿ ಇರೋ ಜಾಗದಲ್ಲಿ. ಅವ್ನು ಎತ್ತಿಬಿಟ್ಟು ಆ ಕಡೆ ಕಳಿಸಿ ಇವನೇ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ. ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಏನಮ್ಮ ಇದು ಬಳೆಗಳು?
ಇವಾಗ ನಮ್ಮ ಅಜ್ಜಿ ಫಂಕ್ಷನ್ಗೆ ಕುಂಕುಮ ಕೊಡಕ್ಕೆ.
ಹಾಂ, ಓ ಎಲ್ಲ ನಿನ್ನೆ ಬಿಚ್ಚಿ ಅರೇಂಜ್ ಮಾಡಿ ಕಟ್ಟಿ ಕಟ್ಟಿ ಇಕ್ತಾ ಇದೆಯಾ? ಎಷ್ಟಾಗೈತಕ್ಕ? ಹಂಗಲ್ಲಮ್ಮ, ಎಷ್ಟು ಕಟ್ಟಿಕ್ಕಿದ್ದೀರಾ ಅಂತ ಕೇಳಿದ್ದು. 4.
ಹೌದು, ಒಬ್ರು ನಾಲ್ಕು.
ಒಂದಿದ್ರಲ್ಲಿ ನಾಲ್ಕು ಇಕ್ತಾ ಇದ್ದೀರಾ? ಓ, ಈ ಕೈಗೊಂದು ಆ ಕೈಗೊಂದು ಅಂತನಾ?
ಈ ಕೈಗೆರಡು ಆ ಕೈಗೆರಡು.
ಸರಿ, ಆ ಕೈಗೆ ಎರಡು ಈ ಕೈಗೆ ಎರಡು, ಅದನ್ನೇ ಹೇಳಕ್ ಬಂದೆ, ಮಿಸ್ ಆಗೋಯ್ತು.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಎರಡೆರಡು ಸಾಲುತ್ತೇನಮ್ಮ?
ಹತ್ತತ್ತು ಕೊಡೋಣ ಕುಂಕುಮಕ್ಕೆ.
ನೀನ ನೋಡು ಎಷ್ಟು ಹಾಕೊಂಡಿದ್ಯಾ? ಓ ಎರಡೇನಾ? ಸಾಲತ್ ಬಿಡಂಗೆ. ಸರಿ, ಹೋಗ್ತಾ ತಡಿ. ಇವಾಗ ಹೇರ್ ಕಟ್ ಮಾಡಿಸ್ಬೇಕು ಅಂದ್ಬಿಟ್ಟು ಟೀ ಶರ್ಟ್ ಚೇಂಜ್ ಮಾಡ್ಬಿಟ್ಟು ಯಾವ್ದೋ ಜರ್ಸಿ ಟೈಪ್ ಶರ್ಟ್ ಹಾಕ್ಬಿಟ್ಟು ಟೀ ಶರ್ಟ್ ಹಾಕ್ಬಿಟ್ಟು ಹೊರಟಿದ್ದೀನಿ. ಮಮ್ಮಿ, ಯಾವ ಥರ ಹೇರ್ ಕಟ್?
ಬಳೆ ಅದು ಕೊಡ ಇಲ್ಲಿ, ಬಳೆ ಎಕ್ಸ್ಚೇಂಜ್ ಮಾಡ್ಬೇಕಾಗಿತ್ತು.
ಏನದು? ಸರಿ, ಇಲ್ಲ ಹೇರ್ ಕಟ್ ಯಾವ ಥರ ಮಾಡಿಸ್ಲಿ?
ಶಾರ್ಟಾಗಿ ಮಿಲ್ಟ್ರಿ ಕಟಿಂಗ್ ಮಾಡಿ.
ಮಿಲ್ಟ್ರಿ ಕಟಿಂಗ್ ಬಿಟ್ಟು ಈ ಕಡೆ ಹತ್ರ ಒಂದು ಐಡಿಯಾ ಐತೆ ಕೇಳಿದೆ.
ಹ್ಞೂ ಹೇಳು.
ಈ ಕಡೆ ಫುಲ್ ತೆಗ್ಸ್ಬಿಟ್ಟು, ಈ ಕಡೆ ಫುಲ್ ತೆಗ್ಸ್ಬಿಟ್ಟು, ಈ ಕಡೆ ಹಂಗೆ ಬಿಟ್ಬಿಡ್ತೀನಿ.
ಅಲ್ಲೂ ತೆಗ್ಸ್ಬಿಡು.
ಹಂಗೆ ಯಾಕೆ ತೆಗ್ಸ್ಬಿಟ್ಟು ಫುಲ್ ಅಲ್ಲ, ಸ್ವಲ್ಪ ಸ್ವಲ್ಪ ತೆಗ್ಸ್ಬಿಡು.
ಎಚ್ಚಿ ఎందుకు నువ్వు బతుకుతావు?
ಕೇಳಮ್ಮ, ಫುಲ್ ಹೀರೋ ಹೀರೋ ಥರ ಕಾಣಿಸ್ತೀನಿ. ಸ್ಪೈಕ್ಸು
ಹೋತಿ ನನ್ನ ಮಗ ಮಾಡ್ತಾಂತ ನೀನು ಮಾಡ್ಬೇಡ, ಮುಚ್ಕೊಂಡು ಹೋಗ್ಬಿಟ್ಟು ನಾ ಇವಾಗ ಮಾಡಿಸು.
ನೀನು, ನಿಂಗೆ ಸ್ಟೈಲ್ ಗೊತ್ತಾಗ್ತಾ ಇಲ್ಲ, ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ
ಶಾರ್ಟಾಗಿ ಮಿಲ್ಟ್ರಿ ಕಟಿಂಗ್ ಮಾಡಿಸು ನೀಟಾಗಿ. ಕೂದಲು ಜಾಸ್ತಿ, ನಿಂಗೆ ಕೂದಲು ಜಾಸ್ತಿ ಇದ್ರೆ ಸುಕ್ಲು ಸುಕ್ಲಾಗ ತಲೆ ಬರ ಬರ್ತವೆ.
ಫುಲ್ಲು.
ಬರ ಬಚ್ಚಿ ಕೊಡು.
ನೀನು ನಾನು ಹೇಳೋ ಥರ ನಾನು ಮಾಡಿಸ್ಕೊಂಬಿಟ್ರೆ ನೆಕ್ಸ್ಟ್ ಟೈಮ್ ಫೋಟೋ ಹಾಕಿದ್ರೆ 20 ಲೈಕ್ಸು 2 ಅವರ್ ಬಂದ್ಬಿಡುತ್ತೆ, 20K likes.
ಹ್ಞೂ ಹ್ಞೂ ಸಾಕು ಹೋಗು.
ನಾನು ಹೇಳೋ ಥರ ನೀನು ಕೇಳ್ತಾ ಇಲ್ಲ. ಸರಿ, ಇವಾಗ ಏನಂದ್ರೆ ಮಿಲ್ಟ್ರಿ ಕಟಿಂಗ್ ಎಲ್ಲ ಆಗಲ್ಲ, ಅದು ಬೇರೆ ಕಟಿಂಗ್ ಇದ್ರೆ ಹೇಳಿ ನನಗೆ.
ಏ ಮಾಡ್ಸೋಕು ಶಾರ್ಟ್ ಆಗಿಲ್ಲ, ಥೂ ನೀಟಾಗಿ ಕಾಣ್ತಿಲ್ಲ.
ನಿಂಗೆ ಯಾರು ಐಡಿಯಾ ಇದೆಯಾ?
ಅವನ ಥರ ಕೂದಲಿದ್ರೆ ನೀಟಾಗಿ ಕುತ್ಕೊಂತೀನಿ, ಹಿಂಗೆ ಹಂಗಿಲ್ಲ ಅಲ್ಲ. ಅವನ ಹೇಗೆ ನೋಡೋ ನೀನು.
ಅಲ್ಲಲ್ಲಲ್ಲಲ್ಲಲ್ಲ.
ಗೈಸ್, ಆಕ್ಚುಲಿ ಸೀನ್ ಏನು ಅಂದ್ರೆ, ಇನ್ ಕೆಲವು ದಿನಗಳಲ್ಲಿ ನಮ್ಮ ಅಜ್ಜಿಗೆ ಮತ್ತೆ ನಮ್ಮ ತಾತಂಗೆ ಮತ್ತೆ ಮದುವೆ ಆಗುತ್ತೆ. ಅದೇನು ಸ್ವಲ್ಪ ಡಿಫ್ರೆಂಟ್ ಆಗಿ ಕೇಳಿಸ್ತಾ ಇರ್ಬೇಕಲ್ಲ, ಆದ್ರೂ ಆಗುತ್ತೆ. ಅದಕ್ಕೆ ಬಳೆಗಳು ತಗೋಬೇಕು ಅಂತ ಈ ಒಂದು ಜಾಗಕ್ಕೆ ನಮ್ಮ ಅಣ್ಣ ಬಂದವನೆ. ಆದರೆ ನಮ್ಮ ಅಣ್ಣ ಬಳೆ ಬಾಕ್ಸ್ ಇಲ್ಲೇ ಬಿಟ್ಬಿಟ್ಟು ಇದೆ ಅಲ್ಲ.
ಮತ್ತೆ ಮತ್ತೆ ಬಜೆಟ್ ಅಂದ್ರೆ ಬಾಯಿ ಅಂತಾಳು.
ಬಜೆಟ್ ಅಂದ್ರೆ ಬಾಯ್ ಅಂತ ಏನಂತ? ಕ್ಲೋಸಾ? ಅಂಗಡಿನ ಕ್ಲೋಸಾ?
ಇವತ್ತು
50,000 ಇಲ್ಲ ಒಳಗಡೆ ಇಕ್ಕು, ಪರವಾಗಿಲ್ಲ. ಸೀನಾ ಮತ್ತೆ ಮಾಡ. ಹೆಂಗ್ ಕುಡಿದಾರೆ ನೀರು? ನಮ್ಮ ಅಣ್ಣ ಡಿಫ್ರೆಂಟ್ ಆಗಿ ಒಂದು ನೀರು ಕುಡಿಯೋ ಪ್ಯಾಟರ್ನ್ ಕಂಡುಹಿಡಿದಾನೆ.
ಬೇರೆ ಏನಾರು ಕುಡಿ ಅನ್ಬಿಟ್ಟ.
ಅದ್ ನೋಡಿದ್ರೆ ಡಿಫ್ರೆಂಟ್ ಆಗಿದೆ. ಇವಾಗ ನಮ್ಮ ಅಣ್ಣಂಗೆ ಯಾಕೋ ಮಾಡಕ್ಕೆ ನಾಚಿಕೆ ಜಾಸ್ತಿ ಮಾಡಲ್ಲ ಇವಾಗ. ಮತ್ತೆ ಹಂಗೆ ನೀರು ಕುಡಿ ನೋಡೋಣ. ಗೈಸ್, ಈ ಕಡೆ ನಾನು ಅನ್ಕೊಂಡಿರೋದಕ್ಕಿಂತ ಒಂದ್ ಸ್ವಲ್ಪ ಟ್ವಿಸ್ಟ್ ಇದೆ. ಇವಾಗ ಹೇಳು.
ನನ್ನ ಮಗದು ಫೇಮಸ್ ಅಂತ ಕಟಿಂಗ್ ಕರ್ಕೊಂಡು ಗೊತ್ತಿಲ್ಲ ಅವ್ನಿಗೆ.
ಸರಿ ಹೇಳು ಹಂಗೆ. ಓಕೆ, ಸೊ ಹೆಂಗ್ ಬರ್ತಾವ ಅವನು?
ಅವ್ನು ಬರ್ತಾನೆ ಗಣೇಶನ ದೇವಸ್ಥಾನ ಹತ್ರ ಬಾರ ಕರ್ಕೊಂಡು ಎಲ್ಲ ಹೋಗ್ತಾ ಇದೀವಿ ಅಂತ ಹೇಳ್ತೀವಿ.
ಕೇಳ್ರಿ ಗಣೇಶನ ದೇವಸ್ಥಾನ ಹತ್ರನ.
ಬರ್ತಾನೆ, ಗಾಡಿ ಮೇಲೆ ಕುತ್ಕೊಂತಾನೆ, ಕರ್ಕೊಂಡೋಗಿ ನಿಲ್ಸ್ಬಿಡ್ತಾನೆ.
ಇವಾಗ Hemant ಗೆ ಸ್ಕ್ಯಾಮ್ ಮಾಡಿ ಕಟಿಂಗ್ ಮಾಡಿಸ್ತಾ ಇದೀವಿ ಗೈಸ್. ಗೈಸ್, ಈ ಕಡೆ ಮನೆ ಹತ್ರ ಬಂದಿದ್ದೀವಿ. Hemant ಕಾಲ್ ಮಾಡಿದೆ, ಅವನು ಎಲ್ಗ್ ಹೋಗ್ತಾವನೆ ಅಂತ ಬೇರೆ ಕೇಳ್ತಾವನೆ. ಪಾಪ ಪ್ರಾಪರ್ ಆನ್ಸರ್ ಸಿಗ್ತಾ ಇಲ್ಲ, ಎಲ್ಗ್ ಹೋಗ್ತಾ ಇದೀವಿ ಅಂತ ಹೇಳಲಿಕ್ಕೆ. ಏನ್ ಹೇಳೋದು ಇವಾಗ?
ಸರ್ಪ್ರೈಸ್ ಅನ್ನು ಗೊತ್ತಂತಾರೆ.
ಸರ್ಪ್ರೈಸಾ? ಅವ್ನು ಕೇಳಲ್ಲ ಕಣ, ಸರ್ಪ್ರೈಸ್ ಅಂದ್ರೆ ಎಲ್ಲಿ ಅಂತ ಕೇಳ್ತಾನೆ.
ಇದನ್ನೆಲ್ಲ ನಾನು ಮಾಡ್ತೀನಿ ಫೋನ್ ಸರ್.
ನಿನ್ನ ಹತ್ರ ಇದೆ ನನ್ನ ಫೋನ್. ಬಂದನೋ ಬಂದನೋ ಬಾಬಾ ಬಂದನೋ.
ನಡಿ.
ಅಯ್ಯೋ ಅಯ್ಯೋ Hemant ಬರ್ಯೋ. ನಿಂಗೆ ಹೆಲ್ಮೆಟ್ ಬೇಕಾ?
ನಾಯಿ ಮುಂದೆ ನಾನು ನೋಡಿ, ನಾನು ನೋಡಿ.
ಈ ನಾಯಿ ಮುಂದೆನಾ?
ನಾನು ನೋಡಿ
ಅದಕ್ಕೆ ಏಜ್ ಆಗಿದೆ ಕಣ ಪಾಪ. ಹೆಂಗಾಗಿದ್ದಾಗ ಏನೋ ಅಟ್ಯಾಕ್ ಮಾಡಕ್ ಬಂದ್ಬಿಟ್ಟಿರೋದು, ಏಜ್ ಆಗ್ಬಿಟ್ಟೈತೆ, ಅದಕ್ಕೆ ನಡೆಯಕ್ಕಾಗ್ತಾ ಇಲ್ಲ ಪಾಪ. ಏನ್ಸುತ್ತೆ ಹೊಡಿಬೇಕೇನ? ನಾನ್ ಟ್ರೈ ಮಾಡ್ಲಾ ಇವಾಗ? ಏನಾಯ್ತಾ?
ಹೋಗ್ಬಿಡ್ತದೆ ಗುಡ್ಡ ಬೇಡ.
ಬೆಕ್ಕ ಅಡ್ಡ ಬಂತ? ಈ ಕಡೆ ಇಂದ ಹೋಯ್ತಾ, ಈ ಕಡೆಯಿಂದ ಬಂತ?
ಸ್ವಯ್ ಅಂತ ಹೋಯ್ತು,
ರೈಟ್ ಇಂದ ಲೆಫ್ಟ್ ಹೋಯ್ತು, ಸರಿ ಲೆಫ್ಟ್ ಇಂದ ರೈಟ್ ಹೋಯ್ತು.
ಲೆಫ್ಟ್ ಇಂದ ರೈಟ್ ಹೋಯ್ತು. ಹಾ,
ಸೊ ಆಕ್ಚುಲಿ ಇದು ಲೆಫ್ಟ್ ಲೆಕ್ಕ ಬರ್ತದೆ. ಲೆಫ್ಟ್ ಇಂದ ರೈಟ್ ಹೋದ್ರೆ ಅದು ಸ್ಟಾರ್ಟಿಂಗ್ ಪಾಯಿಂಟ್ ಫೋಕಸ್ ಆಯ್ತದೆ. ಸೊ ಎಡಗಡೆಗೆ ಬೆಕ್ಕ ಹೋಗೈತೆ, ಒಳ್ಳೇದೇ ಅಲ್ವಾ ಗೊತ್ತಾಗ್ತಿಲ್ಲ ನಂಗೆ.
ಏಯ್ ಡೈರೆಕ್ಟ್ ಆಗಿ ಎಲ್ಲಪ್ಪ, ಒಳ್ಳೇದಾ ಕೆಟ್ಟದ ಅಷ್ಟೇ ಕೇಳಿದ್ದು. ಲೆಫ್ಟ್ ಇಂದ ರೈಟ್ ಹೋಯ್ತು, ರೈಟ್ ಇಂದ
ನಂಗೆ ಯಾಕೋ ಇದು ಒಳ್ಳೇದಲ್ಲ ಅಂತ ಅನ್ಸ್ತೈತೆ. ನಿಂಗೇನ್ ಅನ್ಸುತ್ತಾ? ಹೇಳ ಬಾರ.
ಡ್ರೈವರ್ ಚೆನ್ನಾಗಿ ಸೀನಾ ಚೆನ್ನಾಗಿ ಓಡಿಸ್ತಾನಂದ್ರೆ ಒಳ್ಳೇದೇ ನಡಿ. ಪೊಲೀಸ್ ಅವ್ರು ಸಿಗಾಕೊಂಡ್ರೆ ನಿನ್ ತುಡುಕೆ ಹೊಡೆಯೋದು, ಯಾಕಂದ್ರೆ
ಒಳ್ಳೇದೇ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಮಾತು ಮಾತು ನೆಟ್ಟಿಗಿರ್ಲಿ. So guys, totally finally we are in the place where Hemant is also here, Seena is also here, I am also here. But reason is don't know for Hemant. ಹಾ, ಅಣ್ಣ ಗೊತ್ತಿರೋದು.
ಕಟಿಂಗು
ಏ, ಏನ್ ಕಟಿಂಗ?
ನಿನ್ ಕಟಿಂಗ್ ಮಾಡಕ್ ಕೂದಲು ಇಲ್ಲ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಪಬ್ಜಿನ? ಏ ಇಲ್ಲ ಅಣ್ಣ, ನಾನೇ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಅವರ್ಯೋ ಹಾಯ್ ನಂಗೆ.
ಮಾಡಿಸ್ಲೇ ಬೇಡ ಅಷ್ಟೇ.
ಅಯ್ಯೋ ಬೇಡಪ್ಪ, ಲಾಸ್ಟ್ ಟೈಮ್ ಆಗಿರೋದು ಬೇಡ ನಂಗೆ. ನಾನು ನೆಕ್ಸ್ಟ್ ಟೈಮ್
ಲಾಸ್ಟ್ ಟೈಮ್ ಆಗಿರೋದು ಇಯರ್ಸ್ ಆಗೋ, ಇನ್ ಯಾವಾಗ ಸ್ಕೂಲಲ್ಲಿ ಇದ್ದಾಗ.
ಸ್ಕೂಲಲ್ಲ
ಇವಾಗ ಕಾಲೇಜ್ ಅಂತ ಅಂದ್ಬಿಟ್ಟು ಮತ್ತೆ ಗುಂಡೋಡಿಸ್ಬಿಡ್ತೀನಿ ಬಂದ್ರೆ.
ಯಾಕಂಗ್ ಭಯ ಬೀಳ್ತೀಯ? ಧೈರ್ಯ
ಇಲ್ಲ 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 ಇಲ್ಲ, ಎಷ್ಟು ಚೆನ್ನಾಗೈತೆ ನೋಡ ಇದು.
ನಾನು ಮಾಡಿಸ್ಕೊಂಡು ಹೋಗ್ತೀನಿ.
ಪಾಪ ಹೆವಿ ಡಿಸ್ಕಷನ್ ನಡೀತೈತೆ, ಆಗ್ಲಿಲ್ಲ. ಏನಾದ್ರು ಹೇಳಕ್ ಇಷ್ಟಪಡ್ತೀಯ ಹೇಮಂತ? ಗೈಸ್, ಈ ಕಡೆ ಇವ್ರನ್ನ ಸೈಡ್ ಆಂಗಲ್ ನೋಡಿದ್ರೆ ನರೇಂದ್ರ ಮೋದಿ ಸ್ಪೆಕ್ಸ್ ಪಿಕ್ಚರ್ ತರನೇ ಕಾಣಿಸ್ತಾ ಇದಾರೆ.
ಇದು ನಿನಗೆ ಈ ಸೇಮ್ ಇದೇ ತರ ಬರುತ್ತೆ, ಚೆನ್ನಾಗಿಲ್ವಾ?
ಹೇಮಂತ್ಗೆ ಇನ್ನೂ ಸ್ವಲ್ಪ ಟ್ರಸ್ಟ್ ಇಶ್ಯೂಸ್ ಇದೆ, ಅದಕ್ಕೆ ಫಸ್ಟ್ ನಾನು ಕಟಿಂಗ್ ಮುಗಿಸ್ಕೊಂಡು ಆಮೇಲೆ ಹೇಮಂತ ಯೋಚನೆ ಮಾಡ್ತಾನೆ. ಗೈಸ್, ಇದು ನನ್ನ ಬಿಫೋರು ಮತ್ತೆ ಗೈಸ್ ಇದು ಆಫ್ಟರ್ ಆಗಿರುತ್ತೆ. ಬೇಸಿಕಲಿ ಇದು ಒನ್ ಟೈಪ್ ಅಲ್ಲ, ಇದಾದ್ಮೇಲೆ ರಿಪೀಟೆಡ್ ಆಗಿ ಎಷ್ಟು ಸತಿ ಬರ್ತಾ ಇರುತ್ತೆ? 3 ಸತಿ. ಎಷ್ಟಿದೆ? ಒನ್ಸ್ ಇನ್ 20 ಡೇಸ್ ಅಂತ ಬಂದ್ರೆ ಗುರುಕಿರಣ್ ಅವ್ರು ಇದಾರಲ್ಲ, ಅವ್ರ ತರ ಹಂಗೆ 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 ಬಂದು ಹೇಮಂತನ್ ಟೈಮ್ ಗೈಸ್ ಇವಾಗ ಹೇರ್ ಕಟ್ಗೆ. ಇವಾಗ ಹೇಮಂತನ್ ಬಿಫೋರ್ ಆಫ್ಟರ್ ತೋರಿಸ್ತದೆ ಬೇಡ. ಹಾ, ಇದು ಹೇಮಂತ್ನ ಬಿಫೋರು, ಇದು ಆಫ್ಟರ್. ಏ ನಾನೇ ರಿವ್ಯೂ ಹೇಳೋದು, ಮುಖನೇ ಹೇಳ್ತೈತಲ್ಲ. ಇಲ್ಲ ಕಣ, ನೀನ್ ನೋಡಿದ್ನಲ್ಲ ಮರ್ತೆ ಹೋಗ್ಬಿಟ್ಟೆ ನಾನು ಅಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ಗೈಸ್ ಫೈನಲಿ ನಾವ್ ಅನ್ಕೊಂಡಂಗೆ ನಮ್ ಹೇಮಂತನ್ ಹೇರ್ ಕಟ್ ಎಲ್ಲ ಮುಗ್ದಿದೆ. ಹೆಂಗ್ ಕಾಣಿಸ್ತಾ ನನ್ನ ಕಮೆಂಟ್ ಹಾಕಿ ಗೈಸ್. ನಂದು ಇದು ಇನ್ನೂ ರೆಡಿ ಆಗ್ಬೇಕು. ನಂದಿದು ಯಾವ್ದಿದು?
ಧನುಷ್ ಫಿಲಮ್ ನೋಡಿದ್ಯಾ? ಪೊಲಿ ಏನೋ ಇದು ಅಂದ್ರೆ ಹೆಂಗೆ
ಸರ್, ಇದು funk sir.
ಬಂಕ ಇದು ನಂದು ಇನ್ನೂ ರೆಡಿ ಆಗ್ಬೇಕು ಗೈಸ್.
Sir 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 sir.
ಇನ್ನೊಂದು 3 ಸತಿ ಬರ್ಬೇಕಂತೆ. ಅದು ಫುಲ್ ಬಫ್ ಆಗ್ಬಿಟ್ಟು ಇದೆಲ್ಲ ಆಮೇಲೆ ಕರೆಕ್ಟಾಗಿ ಕಾಣಿಸುತ್ತೆ. ಇದೆಲ್ಲ ನನ್ನ ರಿಯಲ್ ಆಫ್ಟರ್ ಇನ್ನು ಟೈಮ್ ಹಿಡಿಯುತ್ತೆ ಗೈಸ್. ಇದು ಹೇಮಂತ್ ಹಿಂಗಿರೋ ಹೇರ್ ಸ್ಟೈಲು. ಇದು ಸ್ವಲ್ಪ ಇನ್ನೂ ಸ್ವಲ್ಪ ಉರು ಹೋಗ್ಬೇಕು. ಈ ಕಡೆ ಯಾವ್ದೋ ಸ್ವಲ್ಪ ಕರ್ಲ್ಸ್ ಜಾಸ್ತಿ ಐತಲ್ಲ ಇಲ್ಲಿ. ಹಾ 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 ಹಾ. ಮತ್ತೆ ನಂದು ಸಲಾರಲ್ಲಿ ಬರೋ ಮನ್ನಾರ್ ತರ ಇದೆಯಂತೆ ಇದು. ಏನಕ್ಕ ಲೇ ಯಾ.
ಇದೇನಾ
ಸೊ ಟೈಮ್ ಪಾಸ್ ಆದ್ಮೇಲೆ ಈ ತರ ಕಾಣಿಸುತ್ತಂತೆ ಕೂದಲು.
ಟೈಮ್ ಪಾಸ್, ಟೈಮ್ ಲ್ಯಾಪ್.
ಟೈಮ್ ಅಂದ್ರೆ ಇದೊಂದು ಸ್ವಲ್ಪ ದಿನಗಳಾದ್ಮೇಲೆ, ಟೈಮ್ ಲ್ಯಾಪ್ಸ್ ಆದ್ಮೇಲೆ. ಯಾಕ ಆಗ್ತಾ ಇದೆಯಾ? ಚೆನ್ನಾಗ್ ಕಾಣಿಸ್ತಾ ಇಲ್ವೇನಾ?
ಇದು ದೇವರಾಜಣ್ಣ
ಇಲ್ಲ ಡಿಫ್ರೆಂಟ್ ಆಗಿ ಕಾಣಿಸ್ತೈತಾ?
ಯಾವ ಕೂದಲು ಬಿಡ್ತಾ ಐತೆ.
ಇಲ್ಲ, ನೀನ್ ನೋಡ್ತಿದ್ರೆ ಹೆಂಗ್ ಅನಿಸ್ತೈತಂದ್ರೆ ವರ್ಷ ರಾಜ ಮಲ್ಯಾರ್. 3 2 1 ಕೈಯತ್ತು ಕೈಯತ್ತು.
ನಿಂಗೆ ಅದ್ರಲ್ಲಿ ತಗೊಂಡೆ. ಕ್ಯಾಮ್ರಾ ಉಲ್ಟಾ ತಿರ್ಗ್ಸು, ಕ್ಯಾಮ್ರಾ ಉಲ್ಟಾ ತಿರ್ಗ್ಸು ಫಸ್ಟ್.
3 2 1 ಸ್ಟಾರ್ಟ್.
ಏಯ್, ಅಲ್ಲಿ 2 ದಿನ ವೇಟ್ ಮಾಡ್ತೀನಿ.
ಏಯ್, ಲಾಯರ್ ಲಾಯರ್ ಇದ್ದಂಗಿದ್ದೆ ಕಣ ನಿಜವಾಗ್ಲು. ಅವ್ನ್ ನಮ್ ನಾಯಿನ ಲಾಯರ್ ನೋಡಿದ್ಯಾ ತಾನೇ? ಎಷ್ಟು ಡೀಸೆಂಟ್ ಆಗಿರ್ತಾರೆ, ಹಂಗಿದ್ಯಾ?
ಸಂಧ್ಯಾ, ಆನೆಸ್ಟ್ ರಿಯಾಕ್ಷನ್ ಎಲ್ಲ.
ಸಂಧ್ಯಾ.
ಏಯ್, ನನ್ ಫೋನಿಂದ ಯಾಕೆ ಓಪನ್ ಮಾಡ್ದೆ ಅವ್ರಿಗೆ? ಫೋನ್ ಕಟ್ ಮಾಡ.
ಏನ್ ಚೆನ್ನಾಗಿಲ್ವೇ? ಮುಖದಲ್ಲಿ ಮೀಸೆ ಇಲ್ಲ ಅಂತಾನ, ಇಲ್ಲ ತಲೆ ಕೂದ್ಲ? ತಲೆ ಕೂದ್ಲು ತರ್ಸ ಫಸ್ಟ್.
ಅವ್ನಿಗೆ ಕರ್ಲಿ ಇತ್ತು, ಅದನ್ನ ಕಟ್ ಮಾಡಿಸ್ಬಾರ್ದಿತ್ತು ಕರೆಕ್ಟ್ ಚೆನ್ನಾಗಿ.
ಅಕ್ಕ, ಕರ್ಲಿ ಏರ್ಸು, ತಲೆ ಬಾಚಿದೀವಕ್ಕ, ಅಲ್ಲೇ ಐತೆ ಇನ್ನ ತರ್ಸಲ್ಲೇ ಅಕ್ಕ.
ನೀನ್ ಮುಟ್ಬೇಡ, ಕೈ ಎಲ್ಲ ಕೂದ್ಲಾಗುತ್ತಲ್ಲ.
ತರ್ಸ.
ಓಕೆ.
ಹಾ, ಏಮನ್ ಕ್ರೇಜಿ ಆಗ ಅವಳು ಯಾಕೋ ಲೇಜಿ ಆಗೋಳು ಅನ್ಸುತ್ ಕಣ.
ಹಾಕಿದ್ರೆ ನಮ್ ಬರತ್ತ 25 ಕೆರೆ.
ಗೈಸ್, ಫೈನಲಿ ನಮ್ಮೆಲ್ಲರೂ ಹೇರ್ ಕಟ್ ಆಯ್ತು. ಇವಾಗ ನಾವು ಜಾಗ ಬಿಟ್ಟು ಇನ್ನೊಂದ್ ಕಡೆ ಹೊರಟಿದೀವಿ. ನೀನ್ ಬಾಯಿ ಮುಚ್ಕೊಂಡ್ ಬಾ ನೀನು.
ವಿಡಿಯೋ ಮಾಡ್ಬೇಡ ಪ್ಲೀಸ್. ವಿಡಿಯೋ.
ನಿಂದೇನಾಗಿದೆ? ಅಲ್ಲ, ನಿಂದು
ನೋಡಕ್ ಆಗ್ತಿಲ್ಲ ಎರಡು ಕಟಿಂಗ್.
ಯಾಕೋ ಈ ಕಡೆ ಇವ್ರದ್ದು ಯಾಕೋ ಹೇರ್ ಸ್ಟೈಲು ಸೂಟ್ ಆಗ್ತಿಲ್ಲ, ಅಡ್ಜಸ್ಟ್ ಆಗ್ತಿಲ್ಲ ಅನ್ಸುತ್ತೆ. ನೆಕ್ಸ್ಟ್ ನೋಡೋಣ, ಒಂದ್ ಸ್ವಲ್ಪ ಟೈಮ್ ಪಾಸ್ ಆಗಿ ಆಮೇಲೆ ಅವರೇ ಸೂಪರ್ ಅಂತಾರೆ. ಗೈಸ್, ಇವಾಗ ನಮ್ಮ ಮಮ್ಮಿ ರಿಯಾಕ್ಷನ್ ನೋಡಬೇಕು ಹೇಗೆ ಕೊಡ್ತಾರೆ ಅಂದ್ಬಿಟ್ಟು. Mummy, come on, how is my face?
Helmet ತೆಗ್ದಲ್ಲಿಕ್ಕಿ ಕೈ ಕಾಲು ತೊಳ್ಕೊ, ತಲೆ ಮೇಲೆ ನೀರು ಹಾಕೊಂಡು ಹೆಲ್ಮೆಟ್
ಅಲ್ಲ, ನನ್ನ ಮುಖ ನೋಡ್ದ ನೋಡಿ ಹೆಂಗದೆ,
ಮುಖ ನೋಡ್ದೆ. ಎಲ್ಲ ಕಟಿಂಗ್ ಮಾಡ್ಸಿರೋದು?
ಕಾಣಿಸ್ತಾ ಇಲ್ಲ.
ಏನ್ ಸೀನಾ?
ಕಟಿಂಗ್ ಮಾಡ್ಸಿದ್ದೀನಿ ನಮ್ಮ ತಿರ್ಗಾ ಇದೆ
ಕಟ್ಟಿಂಗ್ ಆಗೈತಮ್ಮ ನೋಡಿ, ಶೇಪ್ ಏನಾರು ಕಾಣಿಸ್ತೈತಾ?
ನೀಟಾಗಿ.
ಲೇ, ಫ್ರಂಟಲ್ಲಿ ಕಟಿಂಗ್ ಮಾಡ್ಸು ಅಂತ ತಾನೇ ಸೀನಾ ಕಳ್ಸಿದ್ದ.
ಅವ್ನು ಕಟಿಂಗ್ ಮಾಡ್ಸಿದ್ರೆ ಇಷ್ಟು ಆದ್ರೂ ಮತ್ತೆ ಬೆಳ್ಕೊಂಡ್ಬಿಡ್ತದೆ.
ಅಷ್ಟುದ್ದ ಆಗ್ಲಿ, ಆಮೇಲೆ ಬೆಳ್ಕೊಂಡ್ವರ್ಗು ಟೈಮ್ ಇರ್ತೈತೆ.
ಅವನ್ ಏನ್ ಗೊತ್ತಾ ಹೇಳ್ತಾ ಇರೋದು, ಬೆಳೆದ್ಮೇಲೆ ಹೆಂಗಿರು ಕೂದ್ಲು ಹೋಗುತ್ತೆ, ಇರೋ ಟೈಮಲ್ಲೇ ಕೂದ್ಲು ಬೆಳೆಸ್ಕೊಂಡು ಎಂಜಾಯ್ ಮಾಡು ಅಂತ ಹೇಳ್ತಾ ಇರೋದು.
ಏ, ತೆಗೆದು ಕೊಟ್ಟೆ ಅನ್ನೀಗ.
ಅವ ಅದೇ ಹೇಳಿದ್ದಲ್ಲಿ ಅದಲ್ಲೇನಾ?
ಹಂಗೆ ಹೇಳಿಲ್ಲ, ಕೂದಲು ಸ್ವಲ್ಪ ಚೆನ್ನಾಗಿ ನೋಡಕ್ಕೆ ಬಫಾಗಿ ಬರುತ್ತೆ.
ಎಲ್ಲ ಬಫಾಗ್ ಬರ್ತೆ.
ಆದ್ರೆ ಚಿಕ್ಕ ಮಗು ಇದ್ದಾಗ ಅದ್ಯಾವ್ದು ಫೋಟೋಲಿ ಇತ್ತಲ್ಲ ಕೂದಲು, ಹಂಗೆ ಅಳ್ಕೊಂಡು ಹೂವು ಅಲ್ಡ್ ಖಾಲಿ ಫ್ಲವರ್ ಅಲ್ಡಂಗೆ ಹಂಗೆ.
ಚೆನ್ನಾಗಿಲ್ಲ. ನೀನ್ ಬೈ ಹೋಗಿ ಶಾರ್ಟ್ ಮಾಡಿಸ್ಕೊಂಬ ಹೋಗ್.
ಏನ ಏ ಮಮ್ಮಿ, ನಾನು ಹೋಗ್ಬೇಕಾದ್ರೆ ತುಂಬಾ ದೂರ ಐತೆ, ಬಟ್ಟಳ್ಳಿ ದಾಟಿ ಮುಂದೆ ಹೋಗ್ಬೇಕು ನಾನು, ಅಯ್ಯಪ್ಪ ನಗರ್ ಹೋಗ್ಬೇಕು.
ನೀನ್ ಅಲ್ಲಿಗೆ ಹೋಗ್ಬೇಡ, ಇಲ್ಲೇ ಎಲ್ಲ ಸಿಗ್ತಾವ ಹೋಗ. ಇಲ್ಲೇ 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 ಹೋಗಪ್ಪ.
ಅಮ್ಮ, ಕಟಿಂಗ್ ಮದ್ವೆ, ನಾನು ಮದ್ವೆ ಟೈಮ್ ಕರೆಕ್ಟಾಗಿ ಇರ್ಬೇಕಲ್ಲಮ್ಮ. ಅಮ್ಮ ಹಂಗೆ.